ಪಂಚಾಯಿತಿಯ ಇತಿಹಾಸದ ಪುಟಗಳಲ್ಲಿ ಸುವರ್ಣಾಕ್ಷರಗಳಿಂದ ಬರೆಯುವಂಥ ಸುದಿನ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಭಾಳ ವರ್ಷಗಳಿಂದ ಪೆಂಡಿಂಗ್ ಇದ್ದಂಥ ಒಂದು ಕೆಲಸ ಇದು. ಇವತ್ತು ಬಿದರಗುಪ್ಪೆ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಏನು ಯಾವುದು ಸಿಲ್ಕ್ ಫಾರ್ಮ್ ರಸ್ತೆ ಏನಿದೆ, ಅದು ಭಾಳ ವರ್ಷಗಳಿಂದ ನೆನೆಗುದಿ ಬಿದ್ದಿತ್ತು. ಯಾರು ಮುಂದೆ ಬಂದು ಇದಕ್ಕೆ ಬಂಡವಾಳ ಹಾಕಿ ನಿರ್ಮಾಣ ಮಾಡುವಂಥ ಕರ್ತವ್ಯ ಮಾಡಲೇ ಇಲ್ಲ. ಈಗ ಈ ಪಂಚಾಯಿತಿ ಅಧ್ಯಕ್ಷರು ಅನುಪಮ ನಾರಾಯಣ ಅವರು, ಸದಸ್ಯರಾದ ರಾಜೇಶ್ ಅವರು ಮತ್ತು ಅವರೆಲ್ಲ ಸದಸ್ಯರುಗಳು ಭಾಳ ಜವಾಬ್ದಾರಿಯಿಂದ ಇಷ್ಟಪಟ್ಟು ಕಷ್ಟಪಟ್ಟು ನಿರ್ಮಾಣ ಮಾಡಿದ ರಸ್ತೆ ಇದು. ಇವತ್ತು ಉದ್ಘಾಟನೆ ಆಯಿತು. ಇನ್ನು ಮುಂದೆ ಈ ಭಾಗದ ಇಲ್ಲಿ ಮುಂದೆ ಹೋಗುವಂತಹ ಗ್ರಾಮಗಳಿಗೆ ಮತ್ತು ಇಲ್ಲಿರುವಂಥ ನಾಲ್ಕೈದು ಪ್ರಾಜೆಕ್ಟ್ಗಳಿಗೆ ಭಾಳ ಅನುಕೂಲ ಆಗುವಂಥ ಕೆಲಸ ಇದಾಗಿದೆ. ಇವತ್ತು ಈ ಒಂದು ರಸ್ತೆಗೆ ಎಲ್ಲ ಲೇಔಟ್ಗಳ ಸದಸ್ಯರುಗಳು ಎಲ್ಲರೂ ಸಂತೋಷದಿಂದ ಹಣ ಕಲೆಕ್ಟ್ ಮಾಡಿ ಖರ್ಚು ಮಾಡಿದಂಥ ಒಂದು ರಸ್ತೆ ಇದು. ಯಾವ ಕಾಂಟ್ರಾಕ್ಟ್ರು ಅಥವಾ ಸರ್ಕಾರಿ ಇದಾಗಲಿ ಇದಾಗಲಿ ಅಲ್ಲಂತಲ್ಲ, ಎಲ್ಲರ ಅನುದಾನದಲ್ಲಿ ಅವರು ಎಲ್ಲರ ಒಂದು ವ್ಯವಸ್ಥೆಯಲ್ಲಿ ಒಳ್ಳೆಯ ಸುಸಜ್ಜಿತವಾದಂಥ ರಸ್ತೆ ಪಂಚಾಯತಿಯಿಂದನೂ ಒಂದು ಭಾಗ ಹಾಕಿ ರಸ್ತೆ ಮಾಡಿದ್ದಾರೆ.
ಪಂಚಾಯತಿ 25 ಲಕ್ಷ, 25 ಲಕ್ಷ, 25 ಲಕ್ಷ.
ಭಾಳ ಸಂತೋಷ ಆಯಿತು. ಈ ಒಂದು ಸಮಾರಂಭಕ್ಕೆ ನನ್ನನ್ನು ಕರೆದು ಉದ್ಘಾಟನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರು. ಎಲ್ರಿಗೂ ಕೂಡ ಕೋಟಿ ವಂದನೆಗಳನ್ನ ಅರ್ಪಿಸ್ತಾ, ಎಲ್ರಿಗೂ ಶುಭಾಶಯಗಳನ್ನ ಅರ್ಪಿಸ್ತಾ ಒಂದೆರಡು ಮಾತು.
ಮೊದಲನೇದಾಗಿ ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಮತ್ತು ಇವತ್ತು ಈ ಒಂದು ಕಾರ್ಯಕ್ರಮ ಏನು ನಡೀತಾ ಇದೆ ಅಂದರೆ, ಸಿಲ್ಕ್ ಫಾರಂ ರಸ್ತೆ ತುಂಬ ದಿನದಿಂದ ಹದಗೆಟ್ಟಿತ್ತು. ಅದನ್ನು ಇವತ್ತು ನಮ್ಮ ಸರ್ ಕೃಷ್ಣ ಶೆಟ್ಟಿ ಅವರು ಮತ್ತು ಪಂಚಾಯಿತಿಯಿಂದ ಮತ್ತು ಎಲ್ಲ ವಿಲಾಸದ ಸಹಕಾರದಿಂದ ಇವತ್ತು ರಸ್ತೆ ಕಾಮಗಾರಿ ಪೂರ್ಣಗೊಳಿಸಿ ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಎಲ್ರಿಗೂ ಶುಭಾಶಯ ತಿಳಿಸ್ತೀವಿ.
ಬಿದರಗುಪ್ಪೆ ಶಿಲ್ಪಾರಾಮ್ ರಸ್ತೆ ಸುಮಾರು 20-30 ವರ್ಷದಿಂದ ಹದಗೆಟ್ಟಿತ್ತು. ಅಲ್ಲಿ ಓಡಾಡೋಕ್ಕಾಗ್ತಿರಲ್ಲ. ನಮ್ಮ ಸೆಲೆಬ್ರಿಟಿ ವಿಲಾರು ಮತ್ತು ಟೆಲಿಕಾಮ್ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಕೃಷ್ಣ ಶೆಟ್ಟಿ ನಮ್ಮ ಗುರುಗಳು, ಅವ್ರ ಸಹಕಾರ ಮತ್ತು ನಮ್ಮ ಪಂಚಾಯತಿಯಿಂದ 25 ಲಕ್ಷ ಹಾಕ್ಕೊಂಡು ಎಲ್ಲ ನಮ್ಮ ಸೆಲೆಬ್ರಿಟಿಯವರು ಮನೆ ಮನೆಗೆ 10,000 10,000 ರೂಪಾಯಿಗಳನ್ನ ತಗೊಂಡು ಅವರು ಸಿಮೆಂಟ್ ರೋಡ್ ಹಾಕಿದ್ದಾರೆ. ಕಾಂಕ್ರೀಟ್ ಗಂಟೆ ಹಾಕಿದ್ದೀವಿ. ಇನ್ನು ಕಾಂಕ್ರೀಟಿಂದ ಲಾವಿಲ್ ಅವರು ಬಂದವರೆ, ಇನ್ನೂ 2-3 ಪ್ರಾಜೆಕ್ಟ್ ಬಂದಿದ್ದಾರೆ. ಅವ್ರ ಮುಂದೆ ನಮ್ಮ ಕಳ್ಳಹಳ್ಳಿ ಗಂಟೆ ಹಾಕ್ಕೊಡ್ಬೇಕಂತ ಹೇಳಿದ್ರು. ಸಾಹೇಬ್ರಿಗೆ ಹೇಳಿದಾಗ ಆಯಿತು ಅಂತ ಹೇಳಿದ್ದಾರೆ. ಅದು ಸೋಮವಾರದಿಂದ ಮುಂದಿನ ಭಾಗವಾಗಿ ಸೋಮವಾರದಿಂದ ಅಲ್ಲಿಂದ ಕಳ್ಳಹಳ್ಳಿ ರಸ್ತೆವರೆಗೂ ಅದನ್ನು ಹಾಕ್ಕೊಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದೀವಿ. ಮತ್ತು ಈ ಸಿಮೆಂಟ್ ರಸ್ತೆಗೆ ಯಾರು ನಮಗೆ ಸಹಾಯ ಮಾಡಿದ್ದಾರೆ ಎಲ್ರಿಗೂ ಧನ್ಯವಾದಗಳು ಅರ್ಪಿಸ್ತಾ.
ಬಿದರಗುಪ್ಪೆ ಗ್ರಾಮ ಪಂಚಾಯತಿಯ ವಾರ್ಡ್ ನಂಬರ್ 2 ಸಿಲ್ಕ್ ಫಾರಂನಲ್ಲಿ ತುಂಬ ವರ್ಷಗಳಿಂದ ಹದಗೆಟ್ಟಿದ್ದ ರಸ್ತೆಯನ್ನು ನಮ್ಮ ಪಂಚಾಯತಿ ಮತ್ತು ವಿಲ್ಲಾ ಎಲ್ಲ ನಮ್ಮ ಕೃಷ್ಣ ಸರ್ ಅವರ ಕಡೆಯಿಂದ ಎಲ್ಲರೂ ಸಹಕಾರದಿಂದ ರಸ್ತೆಯನ್ನು ಪೂರ್ಣಗೊಳಿಸಿದ್ದೀವಿ. ಇದಕ್ಕೆ ಪ್ರೋತ್ಸಾಹಿಸಿದಂಥ ಎಲ್ರಿಗೂ ನನ್ನ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ.
ದಿನ ನಮ್ಮ ಗ್ರಾಮಕ್ಕೆ ಶುಭ ಸುದ್ದಿ. ನಾವು 15 ದಿನದ ಹಿಂದೆ ಪೂಜೆ ಮಾಡಿ ಇದನ್ನ ಕಾಮಗಾರಿನ ಈ ಒಂದು ಸಂದರ್ಭದಲ್ಲಿ ಉದ್ಘಾಟನೆ ಮಾಡ್ತಾ ಇದ್ದೀವಿ ಅಂದರೆ ತುಂಬ ಸಂತೋಷ ಆಗ್ತದೆ. ನಮ್ಗೆ ಸಹಕರಿಸಿದಂಥ ವಿಲಾಗ್ಲವರು ಮತ್ತು ನಮ್ಮ ಸಾಹೇಬರು ಕೃಷ್ಣ ಶೆಟ್ಟಿಯವರು, ನಮ್ಮ ಗ್ರಾಮ ಪಂಚಾಯತಿಯಿಂದ ಮೂರ್ತಣ್ಣ ಮತ್ತು ರಾಜೇಶ್ ಅವರು, ಪಂಚಾಯಿತಿ ಅಧ್ಯಕ್ಷರು ಅನುಪಮ ಅವರು ಅಷ್ಟೇ ಹೇಳಿದ ತಕ್ಷಣ ಅವರೆಲ್ಲ 25 ಲಕ್ಷ ಕೊಟ್ಟು ಮತ್ತು ನಮ್ಮ ಸಹಕರಿಸಿದಂಥ ಗ್ರಾಮಸ್ಥರು ತುಂಬ ಸಪೋರ್ಟ್ ಮಾಡಿದ್ದಾರೆ. ಈ ರಸ್ತೆಗೆ ನಿರ್ಮಾಣ ಆಗಬೇಕು ಅಂದರೆ ಹುಡುಗರು ಬಂದು ನಮ್ಮ ಸದಸ್ಯರನ್ನ ತುಂಬ ಪಟ್ಟಿಡಿದು ಬಿಟ್ಟಿದ್ರು, ರಸ್ತೆ ಆಗಲೇಬೇಕು ಅಂತ. ಆಗಿದೆ ಈಗ, ಅವರೆಲ್ಲ ಸಂತೋಷ ಪಡಲಿ. ಮತ್ತು ನಮ್ಮ ಸಿಲ್ಕ್ ಫಾರಂ ಗ್ರಾಮಸ್ಥರಿಗೂ ಎಲ್ರಿಗೂ ವಂದನೆಗಳು ತಿಳಿಸಿ. ಈ ಒಂದು ನಮ್ಮ ರಸ್ತೆಗೆ ನಮ್ಮ ಮೋಹನ್ ಬಿದರಗುಪ್ಪೆಯಿಂದ ಮೋಹನ್ ಅಂತ ಪಾಪ ಅವರು ಕಾಂಕ್ರೀಟ್ಗೆ ಜಲ್ಲಿ ಹಾಕಿ ಕೊಟ್ಟಿದ್ರು ಇಲ್ಲಿಂದ ಸಿಲ್ಕ್ ಫಾರಮ್ವರೆಗೂ. ಮತ್ತು ನಮ್ಮ ಸಹಕರಿಸಿದಂಥ ನಮ್ಮ ಶಾಸಕರು ಅಷ್ಟೇ, ನಮಗೆ ಏನಾದರೂ ನಾವು ಕೇಳಿದಾಗನೂ ಅಷ್ಟೇ ನಮಗೆ ಯಾವುದೇ ರೀತಿ ಇಲ್ಲ ಅಂತ ಹೇಳಲ್ಲ. ಅವ್ರ ಅನುದಾನನೂ ಚೆನ್ನಾಗಿದೆ, ಮಾಡಿದ್ದಾರೆ, ನಮ್ಗೆ ಮಾಡಿಕೊಡ್ತಾರೆ. ನಾವು ಹೋದಾಗೆಲ್ಲ ನಮ್ಗೆ ಸಹಕರಿಸ್ತಾರೆ.
ಈ ರೋಡ್ಗೆ ಮುಖ್ಯಸ್ಥರಾದ ರಾಜೇಶ್ ಅಣ್ಣಗೂ ಮೂರ್ತಿ ಅಣ್ಣಗೂ ನಾನು ಧನ್ಯವಾದಗಳು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವರಿಬ್ಬರು ಇಲ್ಲ ಅಂದಿದ್ರೆ ಈ ರೋಡು ಇರ್ತಾ ಇರಲಿಲ್ಲ. ನಮಗೆ ದೀಪಾವಳಿಗೆ ಒಂದು ಉಡುಗೊರೆನೇ ಕೊಟ್ಟರು ಅವರು. ದೀಪಾವಳಿಗೆ ತುಂಬ ಹದಗೆಟ್ಟೋಗಿತ್ತು ರೋಡು, ಅದು ಕೊಟ್ಟಿರೋದ್ರಿಂದ ನಾನು ಅವ್ರ ಧನ್ಯವಾದಗಳು ಹೇಳ್ತೀನಿ. ಮತ್ತು ಕೃಷ್ಣಯ್ಯ ಶೆಟ್ಟಿ ಸಾಹೇಬ್ರಿಗೂ ಧನ್ಯವಾದಗಳು ಹೇಳ್ತೀನಿ. ಮತ್ತು ಅನುಪಮ ನಾರಾಯಣ್ ಅಣ್ಣ ಅವ್ರಿಗೂ ಅಧ್ಯಕ್ಷರಿಗೂ ಧನ್ಯವಾದಗಳು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು SVT Lokesh ಅಣ್ಣವ್ರಿಗೆ ನಾನು ತುಂಬ, ನಾವು ಹುಡುಗರ ಕಡೆಯಿಂದ ಎಲ್ಲರ ಕಡೆಯಿಂದನೂ ನಾವು ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ. ಅವರು ಒಂದೇ ಒಂದು ಮಾತು ಹೇಳಿದ್ರು, ನನಗೆ ಇದ್ರಲ್ಲಿ ಬೇರೆ ಏನು ಇದು ಬೇಕಾಗಿಲ್ಲ, ನನಗೆ ಕ್ವಾಲಿಟಿ ಬೇಕು, ರೋಡ್ ಚೆನ್ನಾಗಿರ್ಬೇಕು, ರೋಡ್ ಬಾಳಿಕೆ ಬರ್ಬೇಕು ಅಂದ್ಬಿಟ್ಟು ಅವರು ಅದನ್ನ ಪಟ್ಟಾಗಿ ನಿಂತು ಇಲ್ಲೇ ನಿಂತು ಮಾಡಿಕೊಟ್ಟಿದ್ದಕ್ಕೆ ನಾನು ಲೋಕೇಶ್ ಅಣ್ಣಗೆ ತುಂಬ thanks ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದ, ಎಲ್ರಿಗೂ ಚೆನ್ನಾಗಿರಲಿ ರೋಡು. ಇನ್ನೊಂದು ಕೇಳ್ಕೊಳೋದೇನೆಂದರೆ ಮೇಯ್ನ್ ರೋಡಲ್ಲಿ ಅಂಸ್ಬೇಕು ನಮಗೆ, ದಯವಿಟ್ಟು ಮೇಯ್ನ್ ರೋಡಲ್ಲಿ ಒಂದು ಎರಡು ಅಂಶ ಕೊಡಬೇಕು. ಮೊನ್ನೆ ಎಲ್ಲ ಒಂದು ಆಕ್ಸಿಡೆಂಟ್ ಆಗಿದೆ, ದಯವಿಟ್ಟು ನಾವೆಲ್ಲ ಕೇಳ್ಕೊಳೋದೊಂದೇ, ರೋಡ್ ಚೆನ್ನಾಗಾಗಿದೆ, ನಮಗೆ ಮೇಯ್ನ್ ರೋಡ್ಗೆ ಅಂಸ್ಬೇಕು ಅಂದ್ಬಿಟ್ಟು ಕೇಳ್ಕೊತಾ ಇದ್ದೀವಿ. ದಯವಿಟ್ಟು ಅದನ್ನೊಂದು ಮಾಡ್ಕೊಡ್ಬೇಕಂತ.
ಎಲ್ರಿಗೂ ನಮಸ್ಕಾರ. ಇದೊಂದು ಸುದೈವ ದಿನ. ಇವತ್ತು ಶನಿವಾರ, ಫೋರ್ತ್ ಸಾಟರ್ಡೆ ಅಂತಂತ ಹೇಳ್ತಾರೆ. ಈ ಸುದೈವ ದಿನದಲ್ಲಿ ನಮ್ಮ ಎಕ್ಸ್ ಮಿನಿಸ್ಟರು ಆದಂಥ ಕೃಷ್ಣಯ್ಯ ಶೆಟ್ಟಿ ಅವರು ಈ ಒಂದು ಉನ್ನತವಾದ ಒಂದು ಕಾರ್ಯವನ್ನು ಇವತ್ತು ಈ ಭಾಗದ ಜನಕ್ಕೆ ಈ ರೋಡು ಉದ್ಘಾಟನೆ ಮಾಡಿದ್ರ ಮೂಲಕ ಎಲ್ರಿಗೂ ಒಂದು ಒಳ್ಳೆಯ ಉತ್ತಮವಾದ ಒಂದು ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ. ಇದು ಬಹು ನಿರೀಕ್ಷಿತವಾದ ಒಂದು ರೋಡ್. ಇದು ಸುಮಾರು ವರ್ಷಗಳಿಂದ ಹಲವಾರು ಪ್ರಯತ್ನಗಳು ನಡೆದರೂ ಕೂಡ ಆಗದೇ ಇದ್ದದ್ದು ಒಂದು ಕೆಲಸ ಕಾರ್ಯಗಳನ್ನು ಕೆಲವೇ ದಿನಗಳಲ್ಲಿ ಎಲ್ಲರ ಸಹಕಾರದಿಂದ ಎಲ್ಲ ಇಲ್ಲಿಯ ಪ್ರಜೆಗಳು, ಇಲ್ಲಿಯ ಲೇಔಟ್ನವರು, ಸೆಲೆಬ್ರಿಟಿ ನೇಚರ್ಸ್ ಹ್ಯಾಬಿಟೇಟು, ಸಿಲ್ಕ್ ಫಾರ್ಮ್ಗಳು, ತರುಣರು ಹೆಚ್ಚಾಗಿ ಹುರಿದುಂಬಿಸುವಂತೆ ನಮ್ಮನ್ನೆಲ್ಲನ್ನ ನಮ್ಮ ಅಚ್ಚುಮೆಚ್ಚಿನ ರಾಜೇಶ್ ಅವರು ಹುರಿದಾಳಿತದಲ್ಲಿ ಈ ಒಂದು ಮುಂದಾಳಿತವನ್ನು ತಳಿಸ್ಕೊಂಡು ಇಲ್ಲಿಂದ ಸೆಲೆಬ್ರಿಟಿ ಮತ್ತು ಕಾನ್ಫಿಡೆಂಟ್ ತನಕನೂ ಈ ಒಂದು ರೋಡನ್ನು ಎಲ್ಲರ ಸಹಕಾರದಿಂದ ಮಾಡಿದೆ. ಎಲ್ಲರ ಪಾಲು ಇದೆ ಇದರಲ್ಲಿ. ಹೆಚ್ಚಾಗಿ ಪಂಚಾಯಿತಿಯವರು ಪಾಲು ಮತ್ತು ಸೆಲೆಬ್ರಿಟಿ ನೇಚರ್ಸ್ ಓನರ್ಸ್ಗಳು ಎಲ್ಲರೂ ಕಾಂಟ್ರಿಬ್ಯೂಟ್ ಮಾಡಿದ್ವು ಅಂತ ಸುಮಾರು 44 ಲಕ್ಷದಷ್ಟು ಅಮೌಂಟು ಮತ್ತು ಪಂಚಾಯತಿಯಿಂದ ಒಂದು 25 ಲಕ್ಷ ಮತ್ತು ಇನ್ನಿತರರು ಎಲ್ಲರೂ ಕಾಂಟ್ರಿಬ್ಯೂಷನ್ಸ್ ಒಟ್ಟಾಗಿ ಕೊಟ್ಟು ಒಂದು ಎಲ್ಲ ಒಂದು ಹೇಗೆ ಒಂದು ಕೈ ಮುಷ್ಟಿಯಲ್ಲಿ ಎಲ್ಲ ಬೆರಳುಗಳು ಸೇರಿಕೊಂಡು ಆದಾಗ ಮುಷ್ಟಿತನ ಆಗತ್ತೋ ಆ ರೀತಿ ಒಂದು ಬಲಿಷ್ಠವಾದ ಒಂದು ರೋಡನ್ನು ಈ ಕಟ್ಟಿಸ್ಕೊಟ್ಟಿದ್ದಾರೆ. ಇದು ಕಾಂಕ್ರೀಟ್ ರೋಡಾಗೇ ಇದ್ದಿದ್ದಕ್ಕೆ ಎಲ್ಲರಿಗೂ ಸಂತೋಷ. ಇನ್ನೂ ಒಂದು 10-15 ವರ್ಷಗಳ ತನಕ ಈ ರೋಡ್ ಬಹಳಷ್ಟು ಚೆಂದಾಗಿರುತ್ತೆ. ತುಂಬ ಈ ಸಿಲ್ಕ್ ಫಾರ್ಮ್ ವಿಲೇಜ್ ಅವರಿಗೆ, ಸೆಲೆಬ್ರಿಟಿ ನೇಚರ್ಸ್ನವರಿಗೆ ಮತ್ತು ಅಕ್ಕಪಕ್ಕ ಬರುವಂಥ ಮುಂದೆ ಬರುವಂಥ ಎಲ್ಲ ಲೇಔಟ್ಗಳಿಗೂ ಇದು ಒಂದು ಉತ್ತಮವಾದ ಒಂದು ಕೆಲಸ. ಯಾರೋ ಹೆಚ್ಚಿನ ಇನ್ನೂ ಸಮೃದ್ಧಿಯಾದ ಒಂದು ಸಹಕಾರ ಗೌರ್ಮೆಂಟಿಂದ ಸಿಕ್ಕಿದ್ರೆ ಇನ್ನೂ ಹೆಚ್ಚಿನ ಕಲ್ಲಳ್ಳಿ ತನಕ ಈ ರೋಡ್ ಈಗಲೇ ನಿರ್ಮಾಣ ಆಗೋಗ್ಬಿಡ್ತಿತ್ತು. ಮುಂದೆ ಎಲ್ಲರ ಕಾಂಟ್ರಿಬ್ಯೂಷನ್ ಹೀಗೆ ನಡೀತದೆ, ಮುಂದೆ ಕಡೆ ಈ ರೋಡ್ ಆಗತ್ತೆ ಅಂತಂತ ಎಲ್ಲ ತಿಳಿಸ್ಕೊಟ್ಟಿದ್ದಾರೆ. ಇದು ಎಲ್ರಿಗೂ ಒಳ್ಳೇದಾಗತ್ತೆ. ಈ ಒಂದು ಸುದಿನದಲ್ಲಿ ನಾವೆಲ್ಲರಿಗೂ ಈ ಭಾಗದ ಜನ ಎಲ್ಲರಿಗೂ ಈ ಕಾಂಟ್ರಿಬ್ಯೂಟ್ ಮಾಡೋದಂತ ಎಲ್ರಿಗೂ ನಾವು ಧನ್ಯವಾದಗಳನ್ನು ಅರ್ಪಿಸ್ಕೊತೀವಿ.
నమస్కారం. ఈ silk farm village road start చేసేదానికి కృష్ణయ్య శెట్టి గారు ప్రారంభోత్సవం చేసినారు. చాలా ధన్యవాదములు. మిగతా అందరూ అనుపమనారాయణ గారు, రాజేష్ గారు, లోకేష్ గారు వీళ్ళందరూ హెల్ప్ చేసి సిల్క్ ఫామ్ వాళ్ళ విలేజ్ వాళ్ళ కోఆపరేషన్ తోటి ఈ రోడ్ ఈరోజు స్టార్ట్ అయింది. అందుకని చాలా అందరికీ చాలా ధన్యవాదాలు. Okay sir.
Silk ಫಾರಮ್ನ ಈ ಕಾಂಕ್ರೀಟ್ ರಸ್ತೆಯ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಇವತ್ತು ರಾಜ್ಯದ ಮಾಜಿ ಮುಜರಾಯಿ ಸಚಿವರಾದಂಥ ಕೃಷ್ಣ ಶೆಟ್ಟಿ ಅವರು ಬಂದಿದ್ದರು. ಭಾರಿ ಸುವ್ಯವಸ್ಥಿತ ಕಾರ್ಯಕ್ರಮದಲ್ಲಿ ಉದ್ಘಾಟನೆ ಮಾಡಿ ಹೋಗಿದ್ದಾರೆ. ಈ ಒಂದು ರಸ್ತೆ ಇವತ್ತು ಮಂಡಿ ಉದ್ದ ಗುಂಡಿ ಬಿದ್ದಂಥ ರಸ್ತೆ ಇದು. ಓಡಾಡೋಕ್ಕೆ ತುಂಬಾ ಅವ್ಯವಸ್ಥೆ ಆಗಿದ್ದಂಥ ರಸ್ತೆ ಇದು. ಸುಮಾರು ವರ್ಷಗಳಿಂದ ನಾವು ಪಟ್ಟಿರ್ತಕ್ಕಂಥ ವ್ಯಥೆ ಬಾಧೆ ಈ ಭಾಗದ ಎಲ್ಲ ಗ್ರಾಮದ ಎಲ್ಲ ನಾಗರಿಕರು ಅನುಭವಿಸಿದ್ದಾರೆ. ಈ ವಿಚಾರವಾಗಿ ಸುಮಾರು ಬಾರಿ ನಾವು ತಾಲೂಕಿನ ಮಟ್ಟದಲ್ಲಿ ಶಾಸಕರ ಗಮನಕ್ಕೆ ಸುಮಾರು ಸಲ ನಾವು ತಂದಿದ್ದೀವಿ. ಗಮನಕ್ಕೆ ತಂದಾಗ್ಲೂ ಯಾವುದೇ ರೀತಿಯ ಪ್ರಯೋಜನ ಆಗಿಲ್ಲ. ಕಾರಣ, ಜನಪ್ರತಿನಿಧಿಗಳಾಗಿ ಆಯ್ಕೆ ಆದಂಥ ಒಬ್ಬ ವ್ಯಕ್ತಿ ನಾಗರಿಕ ಸಮಾಜದ ಮಧ್ಯೆ ಸರಿಯಾಗಿ ಸ್ಪಂದನೆ ಮಾಡದೇ ಇದ್ದಾಗ ಈ ಭಾಗದ ಸಿಲ್ಕ್ ಫಾರಂ ಮತ್ತು ಬಿದರಗುಪ್ಪೆ ಭಾಗದ ಅಡಗಾರಕಳ್ಳಿ ಗ್ರಾಮದ ಎಲ್ಲ ನಾಗರಿಕರು ಒಗ್ಗೂಡಿ ಇದೇನೋ ಏನಾದರೂ ಒಂದು ಕಾರ್ಯರೂಪ, ಇದಕ್ಕೆ ಏನಾದರೂ ಒಂದು ರೂಪುರೇಷೆ ಮಾಡಬೇಕು ಅನ್ನೋ ನಿರ್ಧಾರ ತಗೊಂಡು ನಮ್ಮ ಸ್ನೇಹಿತ ಆತ್ಮೀಯ ಗೆಳೆಯ ರಾಜೇಶ್ ಅವರ ನೇತೃತ್ವದಲ್ಲಿ ನಾವೊಂದು ತೀರ್ಮಾನ ತಗೊಂಡು ಈ ಪಕ್ಕದ ಲೇಔಟು ಮತ್ತು ಸೆಲೆಬ್ರಿಟಿ ವಿಲ್ಲಾ, ಕಾನ್ಫಿಡೆಂಟು, BHR housing society, ಲಾವಿಲ್ಲಾ ಮತ್ತು ಸಂಘಮಿತ್ರ ಇಂಥವ್ರ ಕಡೆ ಎಲ್ಲನೂ ಆ ಸಂಬಂಧಪಟ್ಟ ಎಲ್ಲ ಸೊಸೈಟಿಯವ್ರ ಹತ್ರ ನಾವು ಮಾತಾಡಿ ಒಂದು ತೀರ್ಮಾನಕ್ಕೆ ಬಂದ್ವಿ. ನೀವೇನಾದರೂ ಆರ್ಥಿಕವಾಗಿ ಎಲ್ಲರೂ ನಾವು ಒಟ್ಟಿಗೆ ಎಲ್ಲ ಸೇರಿ ನಾವು ಇದನ್ನು ಏನೋ ಒಂದು ವಸೂಲಿ ಮಾಡಿ ಎಲ್ಲರೂ ಒಂದಷ್ಟು ಹಾಕ್ಕೊಂಡು ಈ ರಸ್ತೆ ಮಾಡೋಣ ಅನ್ನೋ ನಿರ್ಧಾರ ತಗೊಂಡ್ವಿ. ಖಾಸಗಿ ಸಹಭಾಗಿತ್ವದಲ್ಲಿ ಇವತ್ತು ಈ ರಸ್ತೆಯನ್ನು ನೀವು ನಿರ್ಮಾಣ ಮಾಡಿದ್ದೀವಿ. ಇದು ನಿಜವಾಗ್ಲೂ ಒಂದು ದೊಡ್ಡ ಶ್ಲಾಘನೀಯ. ಇವತ್ತು ಈ ಸುಮಾರು ಒಂದು 2 ಕಿಲೋಮೀಟರ್ ರಸ್ತೆನ ಡಾಂಬೆ ಈ ಕಾಂಕ್ರೀಟ್ ರಸ್ತೆಯಾಗಿ ಮಾರ್ಪಾಡು ಮಾಡಲಿಕ್ಕೆ ತುಂಬಾ ಪರಿಶ್ರಮ ಶ್ರಮ ಇದೆ. ಈ ಭಾಗವಾಗಿ ಪಂಚಾಯತಿಯಿಂದ ನಮ್ಮ ಪಂಚಾಯತಿ ವತಿಯಿಂದ ಅನುದಾನ 25 ಲಕ್ಷ ಅನುದಾನ ಬಂದಿದೆ. ಒಟ್ಟಾರೆ ಅನುದಾನದ ಇದು ಒಟ್ಟಾರೆ ಇದರ ವೆಚ್ಚ, ಈ ರಸ್ತೆ ವೆಚ್ಚ 1 ಕೋಟಿ 30 ಲಕ್ಷ.
ಇನ್ನು ಉಳಿದಂತೆ ಎಲ್ಲರೂ ಸೆಲೆಬ್ರಿಟಿ ಇಲ್ಲ, ಮತ್ತು ಕಾನ್ಫಿಡೆಂಟು ಮತ್ತು ಲಾವಿಲ್ಲ, ಹಾಗೆ ಸಂಘಮಿತ್ರ ಇವ್ರ ಕಡೆ ಎಲ್ಲ ಒಟ್ಟಿಗೆ ಮಾತಾಡಿ ಈ ಕಾರ್ಯಕ್ರಮದಲ್ಲಿ ಅವರೆಲ್ಲರೂ ಈ ಒಂದು ರಸ್ತೆ ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ ಅವರೆಲ್ಲರೂ ನೀವೆಲ್ಲ ಒಟ್ಟಿಗೆ ಬನ್ನಿ ಅಂತ ಕೇಳಿದಾಗೆಲ್ಲ ಸಮ್ಮತ ವ್ಯಕ್ತಪಡಿಸಿ ಅವ್ರ ಕಡೆಯಿಂದ ನಾವು ತಗೊಂಡಿದ್ದೀವಿ. ಇದು ಸಾರ್ವಜನಿಕರು ಈ ರಸ್ತೆ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಇದೊಂಥರ ಒಂದು ದಾಖಲೆ ವಿಚಾರ. ಇದು ಈ ಭಾಗದ ಶಾಸಕರಿಗೆ ನಿಜವಾಗಲೂ ಭಾರಿ ಇದು ಈ ಶೋಭೆ ತರ್ತಕ್ಕಂಥ ಕೆಲಸ ಅಲ್ಲ. ನಾಗರಿಕ ಸಮಾಜದ ಬಗ್ಗೆ ಕೆಲಸ ಮಾಡ್ತಕ್ಕಂಥ ಒಬ್ಬ ಜನಪ್ರತಿನಿಧಿ ನಾಗರಿಕರ ಪರವಾಗಿ ಅವರಿಗೆ ಕಾರ್ಯಕರ್ತರಿಗೆ ಆ ನಾಗರಿಕರಿಗೆ ನಿಂತಕ್ಕಂಥ ಕೆಲಸ ಮಾಡಲಿಲ್ಲ. ನಮಗೊಂದು ಬೇಸರ ಇದೆ. ಮುಂದಿನ ದಿನಗಳಲ್ಲಾದರೂ ಅವರಿಗೆ ಭಗವಂತ ಒಳ್ಳೆಯ ಮನಸ್ಸನ್ನು ಕೊಟ್ಟು ಈ ಸಮಾಜಮುಖಿ ಕೆಲಸಗಳನ್ನು ಮಾಡಲಿ ಅಂತ ಈ ಮುಖಾಂತರ ಈ ವಾಹಿನಿ ನಿಮ್ಮ ವಾಹಿನಿ ಮುಖಾಂತರ ಅವರಿಗೆ ನಾನು ಸಲಹೆಯನ್ನು ಕೊಡ್ತೇನೆ.
ಸೋಮವಾರ ಅಲ್ಲಿಂದ ಮುಂದಕ್ಕೆ ಸ್ಟಾರ್ಟ್, ಸೋಮವಾರ ಅಲ್ಲಿಂದ ಮುಂದಕ್ಕೆ.
ಈ ಉಳಿದಂತೆ ಕಾನ್ಫಿಡೆಂಟಿಂದ ಉಳಿದಂತೆ ಕಾರ್ಯ ಕೆಲಸವನ್ನು ನಾವು ಸೋಮವಾರದಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ ಖಾಸಗಿ ಸಹಭಾಗಿತ್ವದಲ್ಲಿ. ಅದನ್ನು ಪೂರ್ಣ ಪ್ರಮಾಣದಲ್ಲಿ ಎಲ್ಲವನ್ನು ಮುಕ್ತಾಯ ಮಾಡಿ ಮತ್ತೆ ನಿಮ್ಮ ಮಾಧ್ಯಮದ ಮುಂದೆ ನಾವು ಮಾತಾಡಲಿಕ್ಕೆ ಬರ್ತೀವಿ.